ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಜಗಳೂರು ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ 2024-25ನೇ ಸಾಲಿನ ಸಾಂಸ್ಕೃತಿಕ, ಕ್ರೀಡಾ, ಯುವ Red Cross, Rover and Ranger, IQAC ವಿವಿಧ ಸಮಿತಿಗಳ ಸಮಾರೋಪ ಹಾಗೂ ತೃತೀಯ ವರ್ಷ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಯಿತು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಆರ್ ರಂಗಪ್ಪರವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಯಿತು. ಮುಖ್ಯ ಅತಿಥಿಗಳಾಗಿ ತಹಸೀಲ್ದಾರರಾದ ಸೈಯದ್ ಕಲೀಮುಲ್ಲಾ, ಸಿಪಿಐ ಸಿದ್ದರಾಮಯ್ಯ, ಲೇಖಕರು ಹಾಗೂ ವಿಶ್ರಾಂತಿ ಪ್ರಾಂಶುಪಾಲರಾದ ಸಂಗೇನಹಳ್ಳಿ ಅಶೋಕ್ ಕುಮಾರ್ ಅವರು ಉಪನ್ಯಾಸ ಕಾರ್ಯಕ್ರಮವನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಪ್ರಥಮ ದರ್ಜೆ ಕಾಲೇಜಿನ ಸಿಬ್ಬಂದಿಗಳಾದ ಡಾಕ್ಟರ್ ರಾಜೇಶ್ವರಿ ಪೂಜಾರಿ, ಶ್ರೀಮತಿ ಸಲ್ಮಾ ತಾಜ್, ಶ್ರೀಮತಿ ಚೈತ್ರ, ಶ್ರೀಮತಿ ವಿದ್ಯಶ್ರೀ, ಪ್ರಸಾದ್ N, doctor Manjunath, doctor Mounesh, Shashidhar N, Shrimati Kumari Deepika, Kalyan Kumar N, Alavaglu Thimmappa, Raghavendra G, Naveen, Roopa SK, Lakshmi NR ಇನ್ನು ಮುಂತಾದ ಸಿಬ್ಬಂದಿ ವರ್ಗ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಮಾಧ್ಯಮದ ಮಿತ್ರರು ಉಪಸ್ಥಿತರಿದ್ದರು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಆರ್ ರಂಗಪ್ಪರವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
ಅದಕ್ಕಾಗಿಯೇ ಇಂದಿನ ನಮ್ಮ ಕವಿಗಳು, ಚಿಂತಕರು ಹೇಳಿದ್ರು, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ. ಅಂದ್ರೆ ಮುಕ್ತಿ ಅಂದ್ರೆ ಸಾವಲ್ಲ ನಾನು ಹೇಳ್ತಿರೋದು. ವಿದ್ಯಾಭ್ಯಾಸದಿಂದ ಅವನ ಮನಸ್ಥಿತಿಯ ಸರಿಹೊಂದಿ ಅವನು ಸಮಾಜಮುಖಿ ಆಗಬೇಕು ಅನ್ನುವ ಉದ್ದೇಶ ಇದರಲ್ಲಿ ಕಾಣ್ತಕ್ಕಂಥದ್ದು. ಯಾಕಂದ್ರೆ ಇವತ್ತು ವಿದ್ಯಾರ್ಥಿ ಸಮೂಹ ಮೊಬೈಲ್ ಕೀಳಿಗೆ ಹೋಗ್ಬಿಟ್ಟು ಗುರುಗಳ ಬಗ್ಗೆ, ಗುರುಸ್ಥಾನದ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಂಡಿಲ್ಲ. ಇದು ತಪ್ಪು. ಯಾಕಂದ್ರೆ ನೀವೇನೇ ಕಂಪ್ಯೂಟರ್ ಕೊಟ್ಟರು, ಏನೇ ಮೊಬೈಲ್ ಕೊಟ್ಟರು, ನಿಮ್ಮ ಟೀಚರ್ಸ್ ನಿಮ್ಮ ಕ್ಲಾಸ್ನಲ್ಲಿ ಅದನ್ನು ರಿಪಿಟೇಷನ್ ಮಾಡಿ ಪಾಠ ಮಾಡಿದ್ರೆ ನಿಮ್ಗೆ ಅರ್ಥ ಆಗಲ್ಲ. ಏನು ನೋಡಿದ್ರೂ ಅದು ಅರ್ಥ ಆಗಲ್ಲ. ನೋಡಿ, ನಮ್ಮ ಮನಸ್ಸು ಎಂಥದ್ದಂದ್ರೆ, ಒಂದು ಸಿನಿಮಾ ನೋಡಿ, ಪ್ರಾರಂಭದಿಂದ ಶುಭಂ ಅಂತ ಬೀಳೋವರೆಗೂ ನಮ್ಮ ಮನಸ್ಸು ಅದನ್ನ ಜ್ಞಾಪಕ ಇಟ್ಕೊಂಡಿರ್ತದೆ. ಆದರೆ ಒಂದು ಟೆಕ್ಸ್ಟ್ ಬುಕ್ ಹೋಗಿ, ಆ ಬುಕ್ ಓದಿ 2 ನಿಮಿಷಕ್ಕೆ ಎರಡನೇ ಚಾಪ್ಟರ್ಗೆ ಏನಿತ್ತು ಅಂದರೆ, ಸರ್ ಏನೋ ಇದ್ದಂಗೆ ಇತ್ತು ಅಂತ ಹೇಳ್ತಾರೆ. ನೋಡಿ, ಬೇಡವಾದದನ್ನ ಗ್ರಹಿಸ್ಕೊಂತತೆ, ಬೇಕಾಗಿರೋದನ್ನ ಎರೇಸ್ ಮಾಡ್ತತೆ. ಅದಕ್ಕಾಗಿ ನೀವು ಎರೇಸನ್ನ, ಜ್ಞಾಪಕವನ್ನು ಹೆಚ್ಚು ಮಾಡ್ಕೊಳಕ್ಕೆ ಪ್ರಯತ್ನ ಮಾಡಿ. ನಿಮ್ಮ ಭವಿಷ್ಯ ಚೆನ್ನಾಗಿರಲಿ. ನೀವೆಲ್ಲರೂ ಸುಭದ್ರವಾದ ಉತ್ತಮ.